ದೃಶ್ಯ ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ನಾನು ಕೂಡ ಕೋರ್ತಾ ಇದ್ದೇನೆ. ಲೋಕಸಭಾ ಚುನಾವಣೆಯ ಅಂತಿಮ ಘಟ್ಟದಲ್ಲಿ ನಾವೆಲ್ಲ ಇವತ್ತು ತಲುಪಿದ್ದೇವೆ. ಕಳೆದ ಒಂದು ತಿಂಗಳಿಂದ ನಾನು ಈ ಕ್ಷೇತ್ರದ ಪ್ರಭಾರಿಯಾಗಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರವಾರು ಸಂಚಾರ ಮಾಡಿದ್ದೇನೆ. ಕಾರ್ಯಕರ್ತರ ಸಂಘಟನೆಯೊಂದಿಗೆ ಮಾತನಾಡಿದ್ದೇನೆ. ಸಮಾಜದ ಎಲ್ಲ ಸ್ತರದ ಮತದಾರ ಬಂಧುಗಳ ಜೊತೆಗೆ ಸಂಪರ್ಕ ಮಾಡುವ ಜೊತೆಗೆ ಅಲ್ಲಲ್ಲಿ ಸಾರ್ವಜನಿಕ ಸಭೆಗಳಲ್ಲಿ ಕೂಡ ನಾನು ಭಾಗವಹಿಸಿದ್ದೇನೆ. ಇವತ್ತು ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ನಾವೆಲ್ಲರೂ ತಂಡವಾಗಿ ಕೆಲಸ ಮಾಡಿದಾಗ Annasaheb Jolle ಅವರ ಬಗ್ಗೆ, ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ, Annasaheb Jolle ಅವರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಪ್ರತಿಯೊಬ್ಬ ಮತದಾರನಿಗೂ ಕೂಡ ಕಣ್ಣಿಗೆ ರಾಚುವಷ್ಟು ಕಾರ್ಯಕ್ರಮಗಳು ಅವರ ವೈಯಕ್ತಿಕವಾಗಿ ಸಂಸ್ಥೆಯ ಮುಖಾಂತರ, ಜೊಲ್ಲೆ ಸಮೂಹ ಸಂಸ್ಥೆಗಳ ಮುಖಾಂತರ, ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಸರ್ಕಾರದ ಮುಖಾಂತರ, ಅಲ್ಲದೆ ಅವರ ಶ್ರೀಮತಿ ಶಶಿಕಲಾ ಜೊಲ್ಲೆ ಅವರು ಕೂಡ ಹಿಂದಿನ ಸರ್ಕಾರದಲ್ಲಿ ಮಾಡಿದ ಅಭಿವೃದ್ಧಿ ಪರವಾದಂಥ ಕೆಲಸಗಳು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಜನ ಮೆಚ್ಚಿಕೊಂಡಿದ್ದಾರೆ. ವಿಶೇಷವಾಗಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಜನ ತುಂಬ ಹೃದಯದಿಂದ ಮಾತಾಡ್ತಾ ಇದ್ದಾರೆ. ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ ರಾಷ್ಟ್ರವ್ಯಾಪಿ ಒಂದು ಜಾಲ ಹರಡುವಂತಹ ಒಂದು ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಾಕ್ತಿಯಿಂದ ಮಹಾರಾಷ್ಟ್ರ ಬಾರ್ಡರ್ವರೆಗೆ ಮತ್ತು ಈ ವಿಜಯಪುರ ಬಾರ್ಡರ್ದಿಂದ ಗುಂಟೂರುವರೆಗೆ ವಿಸ್ತರಣೆ ಆದದ್ದು ಸುಮಾರು 7,039 ಕೋಟಿ ರೂಪಾಯಿಗಳ ರಸ್ತೆಯ ಅಭಿವೃದ್ಧಿ, ವಿಶೇಷವಾಗಿ ರಾಷ್ಟ್ರೀಯ ಮಾರ್ಗ ಆದಂಥದ್ದು ಕೆಲಸ ಪ್ರಗತಿಯಲ್ಲಿದ್ದಂಥದ್ದು ಕೂಡ ಜನ ಅಭಿವೃದ್ಧಿ ಪಥದತ್ತ ನಮ್ಮ ಚಿಕ್ಕೋಡಿ ಮತಕ್ಷೇತ್ರ ನಡೆದಿದೆ ಅನ್ನುವಂಥ ಒಂದು ಸಮಾಧಾನ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಹಾದು ಹೋಗುವಂಥ ರೈಲ್ವೆ ಬಗ್ಗೆ ಕೂಡ ಹಿಂದಿನ ರೈಲ್ವೆ ನಿಲ್ದಾಣಗಳ ದುಸ್ಥಿತಿ, ಮಾರ್ಗ ಇವೆಲ್ಲವುಗಳನ್ನು ಕೂಡ ವಿಶ್ವ ದರ್ಜೆಗೆ ಅವರು ಒಯ್ದು ಮುಟ್ಟಿಸುವಂಥ ಒಂದು ಕ್ರಿಯಾಯೋಜನೆ ಹಮ್ಮಿಕೊಂಡು ಅವೆಲ್ಲ ಕೂಡ ಪ್ರಗತಿಯ ಹಂತದಲ್ಲಿ ಕಾಣ್ತಾ ಇದೆ. ರೈಲ್ವೆ ಅಭಿವೃದ್ಧಿಗಾಗಿ ಕೂಡ 700 ಕೋಟಿ ರೂಪಾಯಿ ಖರ್ಚು ಇವತ್ತು ಈ ಕ್ಷೇತ್ರದಲ್ಲಿ ಆದಂಥದ್ದು. ಇದು ಜೊತೆಗೆ ಜಿಲ್ಲೆಯಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಈ ಮತಕ್ಷೇತ್ರ ಆದ್ಯಂತ ಅಬ್ಸರ್ವ್ ಮಾಡಿದಾಗ PM Kisan Samman Nidhi ಯೋಜನೆ ಮುಖಾಂತರ ಪ್ರತಿ ರೈತನಿಗೆ ಹಿಂದಿನ ಸರ್ಕಾರ ಇದ್ದಾಗ 6,000 ಪ್ಲಸ್ 4,000 ರೂಪಾಯಿ, ಇವತ್ತಿನ ಈ ಸರ್ಕಾರ 4,000 ತೆಗೆದು ಹಾಕಿದಾಗೂ ಕೂಡ 2,80,494 ಜನ ಫಲಾನುಭವಿಗಳಾಗಿದ್ದಾರೆ. ಇವತ್ತಿನ ದಿವಸ ಗೃಹಿಣಿಯರ ಆರೋಗ್ಯಕ್ಕೆ ಇಂಬು ಕೊಡುವ ಹಾಗೆ ಕ್ಯಾನ್ಸರ್, ದಮ್ಮು, ಕೆಮ್ಮು ಈ ರೋಗ ಹೋಗಲಾಡಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಏನು ಕಾರ್ಯಕ್ರಮ ಕೊಡ್ತು, ಇಲ್ಲಿ ಕೂಡ ಅವರು ಜವಾಬ್ದಾರಿ ವಹಿಸಿಕೊಂಡು ಪ್ರತಿ ಮನೆಯೂ ಕೂಡ ಉಜ್ವಲ ಗ್ಯಾಸ್ ಯೋಜನೆ ಮುಖಾಂತರ ಈ ಕ್ಷೇತ್ರದ 1,18,459 ಮನೆಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಶಶಿಕಲಾ ಜೊಲ್ಲೆಯವರು ಮತ್ತು Annasaheb Jolle ಜೊತೆಗೆ ಸೇರಿಕೊಂಡು ಧಾರ್ಮಿಕ ಕ್ಷೇತ್ರಗಳ ಪುನರುತ್ಥಾನ ಮಾಡುವಂಥ ಹಿನ್ನೆಲೆಯಲ್ಲಿ ಅನೇಕ ಕಾರ್ಯಕ್ರಮಗಳು, ಕೇವಲ ಹಿಂದೂ ಅಷ್ಟೇ ಅಲ್ಲ, ಹಜ್ಜಿಗಾಗಿ ವಫ್ಕಾಗಿ ಒಟ್ಟಾರೆ 74 ಕೋಟಿ ರೂಪಾಯಿ, ಸಣ್ಣದಲ್ಲ ಈ ಮೊತ್ತ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕೊಡುವುದು 74 ಕೋಟಿ ರೂಪಾಯಿ ಇದಕ್ಕಾಗಿ ವಿನಿಯೋಗ ಮಾಡಿದ್ದಾರೆ.
ಅಂಗವಿಕಲರಿಗಾಗಿ ಮತ್ತು CM ಮತ್ತು ಪ್ರಧಾನಮಂತ್ರಿಯ ಪರಿಹಾರ ನಿಧಿಗಾಗಿ, ಅನೇಕ ರೋಗಿಗಳ ಉಪಚಾರಕ್ಕಾಗಿ ಅದಕ್ಕೂ ಕೂಡ ಸುಮಾರು 2 ಕೋಟಿಯಷ್ಟು ಇವತ್ತು ಖರ್ಚು ಮಾಡಿದ್ದು ರಿಪೋರ್ಟ್ ಇದೆ. Annasaheb Jolle ಅವರು ಒಬ್ಬ ಸಮಾಜ ಸೇವಕರಾಗಿ, ಜಿಲ್ಲೆಯ ಅಭಿವೃದ್ಧಿಯ ಕನಸುಗಾರಾಗಿ, ಒಂದು ಮಾದರಿಯ ಕ್ಷೇತ್ರವನ್ನಾಗಿ ಅವರ ವೈಯಕ್ತಿಕ ಮತ್ತು ಅವರ ಸಮೂಹ ಸಂಸ್ಥೆಗಳ ಮುಖಾಂತರ ಕೆಲಸ ಮಾಡಿದಂಥದ್ದು ಇಡೀ ನಾಡೇ ಕೂಡ ಅವರನ್ನು ಮೆಚ್ಚಿಕೊಂಡಿದೆ. ಕಳೆದ 32 ವರ್ಷಗಳಿಂದ ಹಣಕಾಸಿನ ವ್ಯವಹಾರ ಇರ್ಬೋದು, ಕೃಷಿ ಇರ್ಬೋದು, ಶಿಕ್ಷಣ ಇರ್ಬೋದು, ಕೈಗಾರಿಕೆಗಳ ಬಗ್ಗೆ ಇರ್ಬೋದು, ವ್ಯಾಪಾರ, ಮಹಿಳಾ ಸಬಲೀಕರಣ, ಯುವ ಸಬಲೀಕರಣ, ಇವೆಲ್ಲ ಅನೇಕ ಎಲ್ಲ ರಂಗಗಳಲ್ಲಿ ಕೂಡ ಜೊಲ್ಲೆ ಸಮೂಹ ಸಂಸ್ಥೆ ಕೈ ಹಾಕಿ ಅವರಿಗೆ ಸಹಾಯ ನೀಡಿ, ಪ್ರೋತ್ಸಾಹಧನ ನೀಡಿ, ಪ್ರೋತ್ಸಾಹಿತ ಬೆನ್ನು ತಟ್ತಾ ಅನೇಕ ಸಂಸ್ಥೆಗಳ ಒಂದು ಉಜ್ಜೀವನಕ್ಕೂ ಕೂಡ ಅವರು ಕಾರಣೀಭೂತರಾಗಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವರ ಸಮೂಹ ಸಂಸ್ಥೆಗಳ ಮುಖಾಂತರ ಲಕ್ಷ ಲಕ್ಷ ಯುವಕರು ಇವತ್ತು ದಿವಸ ಬದುಕುವ ದಾರಿ ಕಂಡುಕೊಂಡಿದ್ದಾರೆ. ವಿಶೇಷವಾಗಿ ಕೇಂದ್ರ ಸರ್ಕಾರದ ಯೋಜನೆ ಆಯುಷ್ಮಾನ್ ಭಾರತದ ಮುಖಾಂತರ ಏನು 5 ಲಕ್ಷವರೆಗೆ ರೋಗಿಗಳು, ದೊಡ್ಡ ದೊಡ್ಡ ರೋಗಿಗಳು ರೋಗ ತುತ್ತಾದಂಥವರು, ಹಾರ್ಟ್ ಅಟ್ಯಾಕ್ ಬಗ್ಗೆ, ಹಾರ್ಟ್ ಆಪ್ರೇಷನ್ ಇರ್ಬೋದು, ಕ್ಯಾನ್ಸರ್ದಂಥ ಮಾರಕ ರೋಗದ ಬಗ್ಗೆ ಇರ್ಬೋದು, ಅನೇಕರು ಸದುಪಯೋಗ ಮಾಡಿಕೊಂಡಿದ್ದಾರೆ. ಕುಡಿ ನೀರಿನ ಸಮಸ್ಯೆ ಕೂಡ ಇಲ್ಲಿ ಎದ್ದು ಕಾಣ್ತಾ ಇದ್ದಂತೂ ಕೂಡ ನಾವು ನೋಡಿದೆ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಹರ್ ಘರ್ ಗಂಗಾ ಅಂತನ್ನುವಂಥ ಯೋಜನೆ, ಜಲಜೀವನ್ ಮಿಷನ್ ಅನ್ನುವಂಥ ಈ ಕಾರ್ಯಕ್ರಮದ ಅಡಿಯಲ್ಲಿ ಎಲ್ಲ ಗ್ರಾಮಗಳಲ್ಲಿ ಕೂಡ ಅದರ ಕಾರ್ಯಕ್ರಮ ಜಾರಿ ಆದಂಥದ್ದು ಕೂಡ ಜನ ಇವತ್ತು ಮೆಚ್ಚುಗೆ ಸೂಚಿಸ್ತಾ ಇದ್ದಾರೆ. ಇವತ್ತು ಅವರ ಸಮೂಹ ಸಂಸ್ಥೆಗಳ ಮುಖಾಂತರ ವೈಯಕ್ತಿಕವಾದಂಥ ಅವರ ಕಾರ್ಯಕ್ರಮಗಳ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುಖಾಂತರ ಅನೇಕ ಕಾರ್ಯಕ್ರಮಗಳು ನಮ್ಮ ಸಾಂಸ್ಕೃತಿಕವಾಗಿ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪೂರಕವಾಗುವಂಥದ್ದಾಗಿರ್ಬೋದು, ರೈತರಿಗೆ ಪ್ರೋತ್ಸಾಹ ಕೊಡುವುದು, ಅವರ ಬೆನ್ನು ತಟ್ಟುವಂಥ ಕೆಲಸ, ಕ್ರೀಡೆ, ಕಬಡ್ಡಿ, ಪತಂಗೋತ್ಸವ, ಒಂದೆಡೆ ದಾಂಡಿಯಾ ಸ್ಪರ್ಧೆಯಲ್ಲಿ ಇವೆಲ್ಲವುಗಳ ಮುಖಾಂತರ ಒಬ್ಬ ಸಾಂಸ್ಕೃತಿಕ ರಾಯಭಾರಿಯಾಗಿ ಕೂಡ ಇವತ್ತು ಜೊಲ್ಲೆಯವರು ಈ ಜಿಲ್ಲೆಯಲ್ಲಿ, ಈ ಕ್ಷೇತ್ರದಾದ್ಯಂತ ಎದ್ದು ಕಾಣ್ತಾ ಇದ್ದಾರೆ. ಒಟ್ಟಾರೆ ಈ ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳ ಪ್ರತಿಫಲ ಈ ಜಿಲ್ಲೆಯ ಪ್ರತಿಯೊಬ್ಬ ವ್ಯಕ್ತಿಗೆ ತಲುಪುವ ಹಾಗೆ ಅವ್ರು ನೋಡಿಕೊಂಡಿದ್ದಾರೆ. ತಾಯಂದಿರ ಮರಣ ಸಂಖ್ಯೆ ಇಳಿಯುವಂತಹ ಒಂದು ಯೋಜನೆಗಳು, ಕಾರ್ಯಕ್ರಮ, ವಿದ್ಯುದೀಕರಣ, ಅಲ್ಲಲ್ಲಿ ಹೊಸ ಸ್ಟಾರ್ಟಪ್ಗಳನ್ನು ಪ್ರೋತ್ಸಾಹ ಕೊಡುವಂಥದ್ದು ಮಾಡುವಂಥದ್ದು, ಬ್ರಾಡ್ಬ್ಯಾಂಡ್ದಂತೂ ನಡೆದಿದೆಯಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅತ್ಯಂತ ಕಡಿಮೆ ದರದಲ್ಲಿ 190 ಅಂತ ಅನ್ಬೋದು, ಅಷ್ಟರ ಮಟ್ಟಿಗೆ ಚೀಪಾಗಿ ಇವತ್ತು ಎಲ್ಲರೂ ಈ ಇಂಟರ್ನೆಟ್ಟು, ನೆಟ್ವರ್ಕದ ವ್ಯವಸ್ಥೆ, ಆಧುನಿಕ ಸೌಲಭ್ಯಗಳು ಸದುಪಯೋಗ ಇವತ್ತು ಪಡಿತಾ ಇದ್ದಾರೆ. ಅದನ್ನು ವಿಶ್ವದಲ್ಲಿ ಏನೇನು ಆಗ್ತೈತಿ ನಮ್ಮ ಕಣ್ಮುಂದೆ ನಮ್ಮ ಅಂಗೈಯಲ್ಲಿ ನೋಡುವಂಥ ಅವಕಾಶ ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ತಲುಪಿಸುವಂಥದ್ದು ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಕಾರ್ಯಕ್ರಮ, ಅದು ಕೂಡ ಆಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಸಹಸ್ರ ಸಂಖ್ಯೆಯ ಮನೆಗಳು ಕೂಡ ಇಲ್ಲಿ ನಿರ್ಮಾಣ ಆದಂಥದ್ದು. ಮತ್ತೊಮ್ಮೆ ಮೋದಿ ಅನ್ನುವಂಥ ಘೋಷಣೆ ಪ್ರತಿಯೊಬ್ಬರ ಮನದಾಳದಲ್ಲಿ ಇವತ್ತು ಬೇರು ಬಿಟ್ಟಿದೆ. ಎರಡು ಸಾರಿ ಕೇಂದ್ರ ಸರ್ಕಾರ ನಡೆಸ್ಕೊಂಡು ಬಂದಂಥ ರೀತಿ, ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ ಅನ್ನುವಂಥ ಭರವಸೆದಾಯಕ ವಚನದಂತೆ ಕೊಟ್ಟ ಮಾತಿನಂತೆ ನಡೆದುಕೊಂಡಂಥ ರೀತಿ, ಎಲ್ಲರನ್ನೂ ಒಟ್ಟಾಗಿ ತೆಗೆದುಕೊಂಡಂಥ ರೀತಿ ಈ ಮತಕ್ಷೇತ್ರದಲ್ಲಿ ಜಾಗೃತವಾಗಿದೆ. ಮೋದಿಯವರ ಬಗ್ಗೆ ಎನ್ನಿಲ್ಲದ ಪ್ರೀತಿ ಇವತ್ತು ಮೂಡಿದೆ. ಜೊತೆಗೆ ಅಣ್ಣಾ ಸಾಹೇಬ್ ಅವರು ಮಾಡಿದಂಥ, ಕುಟುಂಬ ಸಮೇತ ಮಾಡಿದಂಥ ಜನಪರ ಕಾರ್ಯಕ್ರಮಗಳು ಕೂಡ ಜನಮೆಚ್ಚುಗೆ ಗಳಿಸಿದ್ದು, ಇವತ್ತು ರಾಜ್ಯ ಸರ್ಕಾರದ ಬಗ್ಗೆ ಕೂಡ ಅಲ್ಲಲ್ಲಿ ನಾನು ನೋಡ್ತಾ ಇದ್ದ ಹಾಗೆ ಚರ್ಚೆಗಳಾಗಿ ರಾಜ್ಯ ಸರ್ಕಾರ ದಿವಾಳಿ ಅಂಚಿಗೆ ಬಂದಂತಹದ್ದನ್ನು ಕೂಡ ಮಾತಾಡ್ತಾ ಇದ್ದಾರೆ. ಅವ್ರು ಕೊಟ್ಟ ಗ್ಯಾರಂಟಿಗಳ ಬಗ್ಗೆ ತಮ್ಮ ತಮ್ಮಲ್ಲೇ ಮಾತಾಡುವಂತಹದ್ದು, ಒಂದು ಕೈಯಿಂದ ತೆಗೆದುಕೊಂಡು ಬೆಲೆ ಏರಿಕೆ ಮುಖಾಂತರ ಮತ್ತೊಂದು ಕಡೆ ಮಾಡುವಂಥ ಕೆಲಸ ಮಾಡಿದರು. ಎಕ್ಸೈಸ್ ಮುಖಾಂತರ ಸರ್ಕಾರ ನಡೆದಿದೆ ಅನ್ನುವಂಥ ಭಾಸ ಜನರಲ್ಲಿ ಮೂಡುವಂಥದ್ದು. ಎಕ್ಸೈಸ್ದಲ್ಲಿ 20-30% ದರ ಏರಿಸಿದಂಥದ್ದು, ಅದು ಕೂಡ ಜನ ಮಾತಾಡುವಂಥದ್ದು. ಕಂದಾಯ ಇಲಾಖೆಯಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ದರಗಳನ್ನು ಹೆಚ್ಚು ಮಾಡಿದಂಥದ್ದು ಕೂಡ ಜನ ತೊಂದರೆ ಆಗಿದೆ ನಮಗೆ ಅಂತನ್ನುವಂಥ ಭಾವನೆ ಪ್ರತಿಯೊಬ್ಬರು ಮಾತಾಡುವಂಥದ್ದು. ಮುದ್ರಾಂಕ ಶುಲ್ಕ ಇರ್ಬೋದು, ಬಾಂಡ್ ಇರ್ಬೋದು, ಪವರ್ ಆಫ್ ಅಟಾರ್ನಿ ಕೂಡ 100ರಿಂದ 500 ರೂಪಾಯಿಗೆ ಏರಿಸಿದಂಥದ್ದು. ಈ ಸರ್ಕಾರದ ಕೇಂದ್ರ ರಾಜ್ಯ ಸರ್ಕಾರದ ಬಗ್ಗೆ ಸಂಪೂರ್ಣವಾಗಿ ಜನ ನಿರಾಶರಾಗಿದ್ದಾರೆ, ಭ್ರಮನಿರಸನಾಗಿದೆ ಇವತ್ತು ದಿವಸ. ಇಂಥದ್ರಲ್ಲಿ ಮತ್ತೊಂದು ಗ್ಯಾರಂಟಿ ಕೊಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಅಧಿಕಾರಕ್ಕೆ ಬಂದರೆ ಅಂತನ್ನುವಂಥದ್ದು ಅದೊಂದು ತಿರುಕನ ಕನಸು ಅಂತ ಮಾತ್ರ ಹೇಳಬಹುದು ಇವತ್ತು ದಿವಸ. ಅವ್ರು ನಿಲ್ಲಿಸೋದು 240 ಸೀಟ್ ನಿಲ್ಲಿಸುವಂಥ ಯೋಜನೆ ಹಾಕಿದ್ದಾರೆ ಒಟ್ಟಾರೆ ಕಾಂಗ್ರೆಸ್ನವರು. ಅಧಿಕಾರಕ್ಕೆ ಬರಬೇಕಾದ್ರೆ 270 ಸೀಟ್ ಬೇಕು, 73 ಸೀಟ್ ಮ್ಯಾಲೆ ಬೇಕು ಬರಬೇಕು. ಅಷ್ಟು ನಿಲ್ಲಿಸುವಂಥ ಯೋಗ್ಯತೆ ಕೂಡ ಕಾಂಗ್ರೆಸ್ ಕಳ್ಕೊಂಡಿದೆ. ಪ್ರತಿ ವರ್ಷದಿಂದ ವರ್ಷಕ್ಕೆ, ವರ್ಷದಿಂದ ವರ್ಷ ಇಡೀ ರಾಷ್ಟ್ರೀಯ ಮಟ್ಟದಲ್ಲಿ ಚಿಂತನೆ ಮಾಡಿದಾಗ ಅದೊಂದು ಕೇವಲ ಪ್ರಾದೇಶಿಕ ಪಾರ್ಟಿಯಾಗಿ ಇವತ್ತು ಎದ್ದು ಕಾಣ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿಜಿಯವರ ಹಿರಿತನದ ಪಾರ್ಟಿ ಇವತ್ತು ದಿವಸ ಪ್ರಕಾಶಮಾನವಾಗಿ ಮತದಾರರ ಮುಂದೆ ಇವತ್ತು ಕಾಣ್ತಾ ಇರುವಂಥದ್ದು. ಎಲ್ಲರನ್ನೂ ಒಟ್ಟಾಗಿ ತೆಗೆದುಕೊಂಡು ಹೋಗುವಂಥ ಒಂದು ಹಿನ್ನೆಲೆಯಲ್ಲಿ ಟೀಕೆ ಟಿಪ್ಪಣಿಗಳು ಅವರು ಮಾಡ್ತಿರ್ತಾರೆ. ಇವರು BJPಯವರು ದಲಿತ ವಿರೋಧಿ, ಅಲ್ಪಸಂಖ್ಯಾತ ವಿರೋಧಿ, ಹಾಗೆ ಹೀಗೆ ಅಂತ ಎಲ್ಲ ಸುಳ್ಳಾದಂಥ ಮಾತು. 79 ದಲಿತ ಸಂಸದರು ನಮ್ಮವರಿದ್ದಾರೆ ಇವತ್ತು ಇಲ್ಲಿವರೆಗೆ. 544 ದಲಿತ MLAಗಳು ನಮ್ಮವರಾಗಿದ್ದಾರೆ. ಅವ್ರಿಗೆ ಆರಿಸ್ಕೊಡ್ಲಿಲ್ಲ, ಅವ್ರ ಪಾರ್ಟಿಯವ್ರು ನಿಲ್ಸಿದ್ರು, ಎಲ್ಲ ಕಡೆ ನಿಲ್ಸಿದ್ರು, ಅವರು ಆರಿಸ್ಕೊಡ್ಲಿಲ್ಲ. ಸುಮ್ಕೆ ಎತ್ತಿ ಕಟ್ಟುವಂಥ ಪ್ರಯತ್ನ ಮೇಲ್ವರ್ಗದವ್ರ ಮೇಲೆ, ಹಿಂದುಳಿದವ್ರನ್ನ ಹಿಂದುಳಿದವ್ರ ಜೊತೆಗೆ ದಲಿತರನ್ನ ಒಬ್ರಿಗೊಬ್ರು ಎತ್ತಿ ಕಟ್ಟುವಂಥ ಪ್ರಯತ್ನ ಸದಾಕಾಲ ಕಾಂಗ್ರೆಸ್ ಮಾಡ್ತಾ ಬಂದಿದೆ. ಅದು ಈ ಸಾರಿ ಯಾವುದೇ ರೀತಿಯ ಫಲ ಅವರು ನೀಡೋದಿಲ್ಲ. Annasaheb Jolle ಅವರು 2 ಲಕ್ಷ ಮತಗಳ ಅಂತರದಿಂದ ಗೆಲ್ಲುವಂಥ ಒಂದು ವಾತಾವರಣ ಕ್ಷೇತ್ರದಾದ್ಯಂತ ನಾವು ಸಂಚಾರ ಮಾಡಿದಾಗ ಸೃಷ್ಟಿಯಾದಂಥದ್ದು ಇವತ್ತು ನಾವು ಗಮನಿಸಿದ್ದೇವೆ. BJP reservation ಹೆಚ್ಚು ಮಾಡಿದಂಥದ್ದು ಕೂಡ ಬೊಮ್ಮಾಯಿ ಸರ್ಕಾರ 3ರಿಂದ 7% ಮಾಡಿದ್ದು, 15ರಿಂದ 17% SCಗಳು ಮಾಡಿದಂಥದ್ದು. ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಸರ್ಕಾರದ ಹಿಂದಿನ ಟ್ರ್ಯಾಕ್ ರೆಕಾರ್ಡು, ಕೇಂದ್ರ ಸರ್ಕಾರ 10 ವರ್ಷಗಳ ಟ್ರ್ಯಾಕ್ ರೆಕಾರ್ಡು ಜನ ಇವತ್ತು ಮೆಚ್ಚಿದ್ದಾರೆ. ಕಾಂಗ್ರೆಸ್ಸಿನ ಸರ್ಕಾರ ರಾಜ್ಯದಲ್ಲಿ ತಂದದ್ದಕ್ಕೆ ಇವತ್ತು ಧರ್ಮ ನಿರಸನಗೊಂಡಿದ್ದಾರೆ. ಮತ್ತೊಮ್ಮೆ ಮೋದಿ ಅನ್ನುವಂಥ ಸ್ಪಷ್ಟ ತೀರ್ಮಾನ ಇವತ್ತು ಜನ ಮಾಡಿ ಆಗಿದೆ.
ಜನತಾ ಪಾರ್ಟಿಯ ಅಭ್ಯರ್ಥಿಯಾದ ಸನ್ಮಾನ್ಯ ಶ್ರೀ Annasaheb Jolle ಅವರು ಕೇಂದ್ರದಲ್ಲಿ ಮಾಡಿದ 10 ವರ್ಷದ ಕಾರ್ಯಕ್ರಮ, ಜಗತ್ತು ಕಂಡ ಅದ್ಭುತ ನಾಯಕ ಮೋದಿಜಿಯವರ ಕಾರ್ಯಕ್ರಮಗಳು, ಅದರಂತೆ ನಾವು ಈಗಾಗಲೇ ಸಂಚಾರ ಮಾಡಿ ಇಡೀ ನಮ್ಮ ಕಾರ್ಯಪಡೆ ನಮ್ಮಲ್ಲಿ ಇದ್ದ ಕಾರ್ಯಕರ್ತರ ಹುಮ್ಮಸ್ಸು ನೋಡಿದ್ರೆ ಈಗಾಗಲೇ ಹೇಳಿದರೆ 2 ಲಕ್ಷ, ನನಗನ್ನಿಸ 2 ಲಕ್ಷಕ್ಕಿಂತ ಹೆಚ್ಚಿನ ಪ್ರಚಂಡ ಬಹುಮತದಿಂದ ಗೆಲ್ಲುತ್ತಾರೆ, ಅದರಲ್ಲಿ ಸಂಶಯವಿಲ್ಲ. ಆದರೆ ನಿನ್ನೆ ರಾಯಬಾಗ್ ಮತಕ್ಷೇತ್ರದ ಬಂಬಲಾಡು ಗ್ರಾಮದಲ್ಲಿ ಸೋಲಿನ ಭಯದಿಂದ ಕಾಂಗ್ರೆಸ್ಸಿಗರು ಮತ್ತು ಹತಾಶ ಭಾವನೆಯಿಂದ ಕೀಳು ಮಟ್ಟದ ಒಂದು ಮಟ್ಟಕ್ಕೆ ಹೋಗಿದ್ದಾರೆ. ಇದು ನೋಡಿ, ಇದು ಒಂದು ಪೋಸ್ಟ್ ಕಾರ್ಡ್ ಅದೇ. ಇದನ್ನು ಹಿಂದುಗಡೆ ಈ ರೀತಿ ಈ ಪೋಸ್ಟ್ ಕಾರ್ಡಿನಲ್ಲಿ ಯಾವುದೋ ಒಂದು ನ್ಯೂಸ್ ಇಂಡಿಯಾ ಅಂತ ಬರೆದಿದ್ದಾರೆ. ಇದರಲ್ಲಿ ಈ ರೀತಿ ಬರೆದು 3 ಲಕ್ಷಕ್ಕಿಂತಲೂ ವಿಜಯ ಆಗ್ತಾರೆ ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ನಾವು ಪರಾಭವಗೊಳ್ಳುತ್ತೇವೆ ಅಂತ ಹೇಳಿ ಈ ರೀತಿ ಮಾಡಿ ಮನೆ ಮನೆಗೆ ಹಂಚುತ್ತಿರುವಾಗ ಅಲ್ಲಿ ಇದ್ದ ನಮ್ಮ ಕಾರ್ಯಕರ್ತರು ಅವರಿಗೆ ವಿರೋಧ ವ್ಯಕ್ತಪಡಿಸಿ ಯಾಕೆ ಏನು ಅಂದ ಕೂಡಲೇ ಅದಕ್ಕೆ ಪೊಲೀಸ್ ಇಲಾಖೆಗೆ ತಿಳಿಸಿ ಚುನಾವಣಾ ಅಧಿಕಾರಿಗಳಿಗೆ ಫೋನು ಮುಖಾಂತರ ಮಾಡಿದಾಗ ಅಲ್ಲಿ ಅಧಿಕಾರಿಗಳು ಬಂದು ಅವರನ್ನು ಅರೆಸ್ಟ್ ಮಾಡಿ ನಿನ್ನೆ ಕಂಪ್ಲೇಂಟ್ ದಾಖಲಾಗಿದೆ.
Sir, press meet sir. Press ಮೀಟಲ್ಲಿ sir. Okay okay okay.
ಆದಷ್ಟು ಬೇಗ ನಾನು ವಿನಂತಿ ಮಾಡ್ತೇನೆ, ಆದಷ್ಟು ಬೇಗ ತನಿಖಾಧಿಕಾರಿಗಳು ಆದಷ್ಟು ಬೇಗ ಕ್ರಮ ಕೈಗೊಂಡು ತನಿಖೆ ವ್ಯವಸ್ಥಿತವಾಗಿ ಮಾಡಿ ಅವರ ಮೇಲೆ ಕ್ರಮವನ್ನು ಜರುಗಿಸಬೇಕು ಮತ್ತು ಮೇಲೆ ಚುನಾವಣಾ ಆಯೋಗಕ್ಕೆ ಇದು ದಾಖಲಾಗಬೇಕು. ಯಾಕಂದರೆ ಇದು ನೋಡಿ ಹತಾಶೆ ಭಾವನದಿಂದ ಯಾವ ರೀತಿ ಅಂದರೆ ಯಾಕೆ ಇದು ಕಾರ್ಡ್ಗಳು ಹಂಚ್ತಾ ಇದ್ದಾರೆ ಅಂತ ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದೇನೆ ನಾನು. ಆದರೆ ಅವರು ಸೋಲು ಖಚಿತ ಅಂತ ಗೊತ್ತಾಗಿದೆ ಕಾಂಗ್ರೆಸ್ಗೆ, ನಮ್ಮ ಗೆಲುವು ಭಾರತೀಯ ಜನರ ನಿಶ್ಚಿತ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಆ ಕಾರಣ ಎಲ್ಲ ಕಡೆ ಇದು ಹಂಚು ಮಾಡಿದ್ದಾರೆ. ಇದು ಯಾವ ಮಟ್ಟಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಹೋಗಿದ್ರು ಅವ್ರ ಮೇಲೆ ಒಳ್ಳೆ ಕರೆಕ್ಟ್ ಆಗಬೇಕಂತ ಹೇಳಿ ನಾನು ಒತ್ತಾಯಿಸುತ್ತೇನೆ ಮತ್ತು ಖಂಡಿಸುತ್ತೇನೆ.
ಅವ್ರು ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲ ಅಂತ ಹೇಳ್ತಾರೆ ಸರ್.
ಖರೆ, ನಿನ್ನೆ ಇದ್ದವರು ಕಾಂಗ್ರೆಸ್ ಕಾರ್ಯಕರ್ತರೇ. ನಿನ್ನೆ ಅಲ್ಲಿ ಎಲ್ಲ ಜನರು, ಅದು ನನಗೆ ಗೊತ್ತಿಲ್ಲ, ಅವ್ರು ಹೇಳ್ತಿರ್ಬೋದು.
ಅವ್ರು ಕಾಂಗ್ರೆಸ್ ಅಭ್ಯರ್ಥಿ ಹೇಳಿದ್ರು ಇವತ್ತು. ಅವ್ರಿಗೆ ನಾವು ಪ್ರಶ್ನೆ ಮಾಡಿದ್ವಿ. ಹಾಂ.
ಆದರೆ ನಿನ್ನೆ ನಮ್ಮ ಕಾರ್ಯಕರ್ತರು ಅವರು ಮಾತಾಡಿಸ್ಬೇಕಾದ್ರೆ ಅವರು ಇದಿರ್ಬೇಕು ನೋಡಿ, ಭಾರತ.
ಇವತ್ತಿನ ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರನ್ನು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರನ್ನು ಎಲ್ಲರಿಗೂ ನಮಸ್ಕರಿಸುತ್ತಾ, ರಾಜ್ಯದಲ್ಲಿ ಜಾನುವಾರುಗಳಿಗೆ ವಂಚಿಸಿದ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಕರ್ನಾಟಕ ರಾಜ್ಯದಲ್ಲಿ 1,15,00,000 ಪ್ರಮುಖ ಜಾನುವಾರುಗಳಿತ್ತು ಹಾಗೂ 1,72,00,000 ಚಿಕ್ಕ ಜಾನುವಾರುಗಳು. ಚಿಕ್ಕ ಜಾನುವಾರುಗಳು ಅಂದರೆ ಆಡು, ಕುರಿ ಸಂರಕ್ಷಣೆ ಮಾಡುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲಗೊಂಡಿದೆ ಎಂದು ರಾಜ್ಯ ಬಿಜೆಪಿ ಮೋರ್ಚಾ ವತಿಯಿಂದ ಆರೋಪಿಸಿದೆ. 2023-24ರಲ್ಲಿ ಕರ್ನಾಟಕ ರಾಜ್ಯದ 196 ತಾಲೂಕುಗಳು ತೀವ್ರ ಬರಕ್ಕೆ ಒಳಗಾಗಿದೆ ಎಂದು ಮತ್ತು 27 ತಾಲೂಕುಗಳು ಸಾಧಾರಣ ಬರಕ್ಕೆ ಒಳಗಾಗಿದೆ ಎಂದು ಸರ್ಕಾರ ಘೋಷಿಸಿತ್ತು. ಪ್ರಮುಖ ಜಾನುವಾರುಗಳಿಗೆ ಪ್ರತಿದಿನ 6 ಕೆಜಿ ಒಣಮೇವು ಅವಶ್ಯಕತೆಯಿದ್ದು, ಚಿಕ್ಕ ಜಾನುವಾರುಗಳಿಗೆ ಅಂದರೆ ಕುರಿ, ಆಡು 1ರಿಂದ 2 ಕೆಜಿ ಒಣಮೇವು ಅವಶ್ಯಕತೆಯಿದೆ. ಈ ಕೆಳಗಿನ ಆರೋಪಗಳಿಗೆ ರಾಜ್ಯ ಸರ್ಕಾರ ಉತ್ತರಿಸಬೇಕಾಗಿದೆ. ಹಸಿರು ಮೇವನ್ನು ಉತ್ಪಾದನೆ ಮಾಡುವಲ್ಲಿ ಮೇವು ಬೀಜಗಳ ರೈತರಿಗೆ ನೀಡಲಾಗಿದೆ ಎಂದು ಸರ್ಕಾರ ಹೇಳುತ್ತಿದೆ. ಈ ಕಾರ್ಯಕ್ರಮವು ಪರಿಣಾಮಕಾರಿ ಅನುಷ್ಠಾನಕ್ಕೆ ಎಂದು ಕಂಡು ಬಂದಿಲ್ಲ. ಹಸಿರು ಮೇವನ್ನು ಬೆಳೆಯಲು ಗ್ರಾಮಗಳಲ್ಲಿ ಗೋಮಾಳಗಳು ಹಾಗೂ ಮತ್ತು ಖಾಲಿ ಜಾಗಗಳನ್ನು ಗುರುತಿಸಬೇಕಿತ್ತು. ಕೆರೆ ಮತ್ತು ನದಿಯ ಪಾತ್ರಗಳಲ್ಲಿ ಜಾಗವನ್ನು ಗುರುತಿಸಿ ಹಸಿರು ಮೇವನ್ನು ಬೆಳೆಯಬೇಕಿತ್ತು. ಈ ಯೋಜನೆಯು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಅದೇ ರೀತಿ ಜಾನುವಾರುಗಳ ಆರೋಗ್ಯ ಮತ್ತು ಜಾನುವಾರುಗಳನ್ನು ಕಸಾಯಿಖಾನೆಗೆ ಮಾರುವುದನ್ನು ತಪ್ಪಿಸುವಲ್ಲಿ ಜಾನುವಾರುಗಳಿಗೆ ಯೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಬೇಕಿತ್ತು. ಈ ಕಾರ್ಯಕ್ರಮವು ರಾಜ್ಯದಲ್ಲಿ ಸಮರ್ಪಕವಾಗಿ ನಡೆದಿಲ್ಲ. ಅದೇ ರೀತಿ ರಾಜ್ಯದಲ್ಲಿ 713 ಹೋಬಳಿಗಳಲ್ಲಿ ಮೇವು ಬ್ಯಾಂಕುಗಳನ್ನು ಪ್ರಾರಂಭಿಸಬೇಕಿತ್ತು. ಯಾವ ಹೋಬಳಿಗಳಲ್ಲಿ ಮೇವು ಡಿಪೋಗಳು ಕಾಣುವುದಿಲ್ಲ, ಮೇಲ್ನೋಟಕ್ಕೆ ಕಂಡು ಬರ್ತದೆ. ಈ ಯೋಜನೆಯು ವಿಫಲವಾಗಿದೆ. ಮುಗ್ಧ ಜಾನುವಾರುಗಳಿಗೆ ಕಾಂಗ್ರೆಸ್ ಸರ್ಕಾರ ಮಾಡಿರುವ ದ್ರೋಹ. ಈ ಎಲ್ಲ ಮೇಲ್ಕಂಡ ಆರೋಪಗಳಿಗೆ ಉತ್ತರ ನೀಡಬೇಕಾಗಿದ್ದು ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕಿದೆ. ತಮ್ಮ ವ್ಯಾಪ್ತಿಯಲ್ಲಿ ಬರುವ ಜವಾಬ್ದಾರಿಗಳನ್ನು ಸರಿಯಾಗಿ ನಿರ್ವಹಣೆ ಮಾಡದೆ ರಾಜ್ಯ ಸರ್ಕಾರವು ರಾಜ್ಯದ ಮುಗ್ಧ ಜೀವಿಗಳಿಗೆ ದ್ರೋಹ ಬಗೆಯುವ ಮೂಲಕ ರಾಜ್ಯದ ಬಹುಸಂಖ್ಯಾತ ಹಿಂದೂಗಳ ಭಾವನೆಗೆ ಧಕ್ಕೆ ತಂದಿದೆ.